ಮಕ್ಕಳು ದೇಶ ಮುನ್ನಡೆಸುವ ಸಾಮರ್ಥ್ಯ ಬೆಳೆಸಿಕೊಳ್ಳಬೇಕು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇಂದಿನ ಮಕ್ಕಳು ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆದು ದೇಶವನ್ನು ಮುನ್ನಡೆಸುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಬೇಕು. ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಎಂದು ಆಚರಿಸುವ ಉದ್ದೇಶ ಪೂರ್ಣಗೊಳಿಸಬೇಕು ಎಂದು ಡಯಟ್ ಉಪನ್ಯಾಸಕರು ಕಲಬುರಗಿ ಪ್ರಕಾಶ್ ನಾಯ್ಕುಡಿ ಹೇಳಿದರು. ಶಹಾಬಾದ್ ನಗರದ ಸರ್ಕಾರಿ ಕನ್ಯಾ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡ ಮಕ್ಕಳ ದಿನಾಚರಣೆ ಹಾಗೂ ಪಾಲಕರ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಕ್ಕಳಲ್ಲಿ ಉತ್ತಮ ಮೌಲ್ಯಗಳು ಹಾಗೂ ಸಾಮಾಜಿಕ ಕಳಕಳಿ ಬೆಳೆಸುವ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿ ಆದಷ್ಟು ಮೊಬೈಲಿಂದ ದೂರವಿಟ್ಟು ಮಕ್ಕಳ ಭವಿಷ್ಯ ರೂಪಿಸಲು ಶಿಕ್ಷಕರ ಹಾಗೂ ಪಾಲಕರ ಪಾತ್ರ ಮುಖ್ಯವಾಗಿದೆ ಎಂದು ಹೇಳಿದರು. ವೇದಿಕೆ ಮೇಲೆ ನಗರಸಭೆ ಸದಸ್ಯರು ಸಾಬೇರಾ ಬೇಗಂ, SDMC ಅಧ್ಯಕ್ಷ ಭೀಮಾಶಂಕರ್, ಉಪಾಧ್ಯಕ್ಷ ಅಶೋಕ್, ಮುಖ್ಯ ಗುರುಗಳು ಶಿವಲಿಂಗಪ್ಪ ಹೆಬ್ಬಾಳ್ಕರ್, SDMC ಸದಸ್ಯರು ಅಶ್ವಿನಿ ಉಪಸ್ಥಿತರಿದ್ದರು ಹಾಗೂ ಶಾಲಾ ಮಕ್ಕಳು, ಪಾಲಕರು, ಶಿಕ್ಷಕರಿಂದ ಉಪಸ್ಥಿತರಿದ್ದರು. ಮಕ್ಕಳಿಂದ ಕಲಿಕಾ ಪ್ರದರ್ಶನ, ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ವರದಿ ಜೆ ನಾಗರಾಜ್, ಶಹಾಬಾದ್. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಶಹಾಬಾದ್ ನಗರದಲ್ಲಿ ದಿವಂಗತ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ರಾಜ್ಯಾದ್ಯಂತ ಮಕ್ಕಳ ದಿನಾಚರಣೆಯನ್ನಾಗಿ ಇಂದು ಪೋಷಕರ ಮತ್ತು ಶಿಕ್ಷಕರ ಮಹಾಸಭೆಯನ್ನಾಗಿ ಇವತ್ತು ರಾಜ್ಯ ಸರ್ಕಾರದ ಒಂದು ಆದೇಶದ ಮೇರೆಗೆ ಈ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಬೆಳಗಿನ ಅವಧಿಯಲ್ಲಿ ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳಿಗೆ ಸಂವಿಧಾನ ಪೀಠಿಕೆಯನ್ನು ಓದಿಸುವುದರ ಮುಖಾಂತರವಾಗಿ ಅವರಿಗೆ ಹಾಲನ್ನು ರಾಗಿ ಮಾಲ್ಟೊಂದಿಗೆ ವಿತರಿಸುವುದರ ಮೂಲಕ ಮತ್ತು ಎಲ್ಲ ಒಂದು ಪಾಲಕರುಗಳಿಗೆ, ಪೋಷಕರುಗಳಿಗೆ ಸ್ವಾಗತವನ್ನು ಕೋರುವುದರ ಮೂಲಕವಾಗಿ ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ನಾವು ಉದ್ಘಾಟನೆ ಮಾಡಲಾಗಿತ್ತು. ಅದರಂತೆ ಮುಖ್ಯ ಗುರುಗಳು ಮತ್ತು SDMCಯ ಅಧ್ಯಕ್ಷರುಗಳು ಮತ್ತು SDMCಯ ಸದಸ್ಯರುಗಳು ಹಾಗೂ ಈ ನಗರಸಭೆಯ ಎಲ್ಲ ಸದಸ್ಯರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಮತ್ತು ಪಾಲಕ ಪೋಷಕರುಗಳಿಗೆ ಒಂದು ಈ ಸರ್ಕಾರದ ಏನು ಯೋಜನೆಗಳಿದ್ದಾವೆಲ್ಲ, ಆ ಎಲ್ಲ ಯೋಜನೆಗಳನ್ನು ಸವಿವರವಾಗಿ ವಿವರಿಸಲಾಯಿತು. ತದನಂತರವಾಗಿ ನಾವುಗಳು ಸಹ ಇಲಾಖೆ ಇರ್ತಕ್ಕಂತ ಏನು ಕಾರ್ಯಕ್ರಮಗಳಿದ್ದಾವೆ, ಯೋಜನೆಗಳಿದ್ದಾವೆ ಎಲ್ಲ ಕೂಡ ಮಕ್ಕಳಿಗೆ ಮುಟ್ಟುವ ಹಾಗೆ ಪಾಲಕರುಗಳಿಗೆ, ಪೋಷಕರುಗಳಿಗೆ ಕೂಡ ಮನವರಿಕೆ ಮಾಡಲಾಯಿತು. ತದನಂತರವಾಗಿ ಮತ್ತೆ ಪಾಲಕ ಪೋಷಕರುಗಳಿಂದ ಈ ಶಾಲೆಯಲ್ಲಿ ಇದ್ದು ಮತ್ತು ಶಿಕ್ಷಣದ ಗುಣಮಟ್ಟದ ಕುರಿತು ಅಭಿಪ್ರಾಯಗಳನ್ನು ಸಂಗ್ರಹಿಸಲಾಯಿತು. ಅದರಂತೆ ಈ ಶಾಲೆಯ ಮುಖ್ಯಗುರುಗಳು ಸಹ ಆ ಒಂದು ಪಾಲಕ ಪೋಷಕರುಗಳ ಏನು ಅಭಿಪ್ರಾಯವಿತ್ತು ಮತ್ತು ಏನು ಅವರಿಗೆ ಸಮಸ್ಯೆಗಳು, ಸಂಶಯಗಳು ಇರ್ತಿದ್ವು. ಅವೆಲ್ಲ ಕೂಡ ಅವರು ತಮ್ಮ ಮಾತಿನ ಮೂಲಕವಾಗಿ, ತಮ್ಮ ಕಾರ್ಯಗಳ ಮೂಲಕವಾಗಿ ಅವರಿಗೆ ಆ ಒಂದು ಸಹವಿರವಾಗಿರ್ತಕ್ಕಂಥ ಒಂದು ಉತ್ತರವನ್ನು ಕೂಡ ಅವರು ನೀಡಿದ್ದಾರೆ. ಅದರಂತೆ ಈ ಶಾಲೆ ಕೂಡ ಬಹಳ ಒಂದು ಆಂಗ್ಲ ಮಾಧ್ಯಮ ಜೊತೆಗೆ ಕನ್ನಡ ಮಾಧ್ಯಮ ಕೂಡ ಇಲ್ಲಿ ನಡೆಸಲಾಗುತ್ತದೆ. ಜೊತೆಗೆ ಗುಣಮಟ್ಟದವಾಗಿರ್ತಕ್ಕಂಥ ಶಿಕ್ಷಣ ಕೂಡ ಇಲ್ಲಿ ನೀಡಲಾಗುತ್ತದೆ. ಅದರಂತೆ ಬಿಸಿ ಊಟದ ವ್ಯವಸ್ಥೆ ಕೂಡ ತುಂಬಾ ಒಂದು ಉತ್ತಮವಾಗಿ ನಿರ್ವಹಣೆ ಕೂಡ ಮಾಡಲಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲಾ ಪಾಲಕರ ಪೋಷಕರು ಕೂಡ ಹೇಳಿಕೊಂಡಿದ್ದಾರೆ. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಸಹ ಬಹಳ ತುಂಬಾ ಒಂದು ಅಗತ್ಯ ಮೂಲಕವಾಗಿ, ಉತ್ಸಾಹದ ಮೂಲಕವಾಗಿ ಮಕ್ಕಳಿಗೆ ಗುಣಮಟ್ಟದವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೂಡ ಅಲ್ಲಿ ನೀಡಲಾಗುತ್ತದೆ. ಜೊತೆಗೆ ಎಲ್ಲಾ ಒಂದು ಪಾಲಕ ಪೋಷಕರುಗಳು ಕೂಡ ಬಹಳ ಒಂದು ಉತ್ಸಾಹದ ಮೂಲಕವಾಗಿ ಇಲ್ಲಿಗೆ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಜೊತೆಗೆ ಮಕ್ಕಳು ಸಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಅಲ್ಲಿ ನಿರ್ವಹಿಸಲಾಗುತ್ತದೆ. ಆ ಕಾರ್ಯಕ್ರಮಗಳು ಕೂಡ ಮಕ್ಕಳು ಬಹಳ ಒಂದು ಅತ್ಯುತ್ಸಾಹದ ಮೂಲಕವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳ್ಬಹುದಾಗಿದೆ. ಒಟ್ಟಾರೆಯಾಗಿ ನಮ್ಮ ಒಂದು ಇಲಾಖೆಯ ಸರ್ಕಾರದ ಒಂದು ಉದ್ದೇಶ ಏನೆಂದರೆ, ಈ ಒಂದು ಸರ್ಕಾರದ ಶಾಲೆಗಳು ಕೂಡ ಅತಿ ಹೆಚ್ಚು ಹೆಚ್ಚು ಮಕ್ಕಳಿಗೆ ಬರುವಂತಾಗಬೇಕು. ಬಡ ಮತ್ತು ಮಧ್ಯಮ ವರ್ಗದ ಮಕ್ಕಳಿಗೆ ಈ ಶಾಲೆ, ಸರ್ಕಾರಿ ಶಾಲೆಯಲ್ಲಿ ವಿದ್ಯೆಯನ್ನು ಸಿಗುವಂತಾಗಬೇಕು. ಜೊತೆಗೆ ಗುಣಮಟ್ಟದ ಶಿಕ್ಷಣವನ್ನು ತೆಗೆದುಕೊಂಡು ಮುಂದೆ ಒಂದು ಸಮಾಜದಲ್ಲಿ ಕೌಟುಂಬಿಕವಾಗಿ ಮತ್ತು ಒಳ್ಳೆಯ ಒಂದು ನಾಗರಿಕರಾಗಿ ಸಮಾಜದಲ್ಲಿ ಬೆಳೆಯುವಂತ ಆಗ್ಬೇಕಂತಕ್ಕಂತ ಒಂದು ಮಹಾದೇಶದೊಂದಿಗೆ ಸರ್ಕಾರವನ್ನು ಇಂಥ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿರ್ತಾರೆ. ಈ ಕಾರ್ಯಕ್ರಮ ಕೂಡ ತುಂಬಾ ಯಶಸ್ವಿಯಾಗಿ ನೆರವೇರಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಬಯಸುತ್ತೇನೆ. ನಾನು, ನನ್ನ ಹೆಸರು ಪ್ರಕಾಶ್ ಬಿನ್ ನಾಯ್ಕೋಡಿ, ಡೈರೆಕ್ಟರ್ ಉಪನ್ಯಾಸಕರು, ಕಲಬುರಗಿ. ಧನ್ಯವಾದಗಳು ಎಲ್ಲರಿಗೂ ಕೂಡ.